ಜನವರಿ ಎಂಟು ಅಂತ ಬಂದ್ರೆ ನಟ ಯಶ್ ಅವರ ಹುಟ್ಟುಹಬ್ಬ. ನಿನ್ನೆ ನಟ ಯಶ್ ಅವರ ಹುಟ್ಟುಹಬ್ಬ ಆಯ್ತು. ಏನೆಲ್ಲ ಘಟನೆ ನಡೀತು ಅಂತ ಎಲ್ಲಾರು ಸಹ ನೋಡಿರ್ತೀರ, ತಿಳ್ಕೊಂಡಿರ್ತೀರ ಸಹ. ಯಾವುದೇ ಚಿತ್ರರಂಗದ ನಟ ನಟಿಯರ ಅಭಿಮಾನಿಗಳಿರ್ಲಿ, ನಿಮ್ಮ ಅಭಿಮಾನ ಅನ್ನುವಂಥದ್ದು ಫ್ಲೆಕ್ಸ್ ಬ್ಯಾನರ್ಸ್ ಕಟ್ಟಿ ಅಲ್ಲಿರುವಂತ ಎಲೆಕ್ಟ್ರಿಕ್ ಪೋಲ್ಗೆ ಸಿಕ್ಕಾಕೊಂಡು ಸಾವನ್ನಪ್ಪಿ ಅದು ಒಂದು ಆ ನಟ ನಟಿಯರ ಹುಟ್ಟುಹಬ್ಬದ ದಿವಸ ಒಂದು ಕಪ್ಪು ಚುಕ್ಕೆ ತಂದಿಡುವಂತ ಕೆಲಸ ಮಾಡುವ ಬದಲು ನಿಮ್ಮ ಅಭಿಮಾನ ಏನಿದ್ರೇನು ನೀವಿರುವಂತ ಜಾಗದಲ್ಲೇ ಬಡವ್ರಿಗೆ, ಅನಾಥರ್ಗೆ ನಿಮ್ಮ ಕೈಲಾದಂತ ಸೇವೆ ಮಾಡುವಂಥದ್ದು, ಅನಾಥ ಆಶ್ರಮಕ್ಕೆ ಏನೋ ಒಂದು ದಾನ ಮಾಡುವಂಥದ್ದು, ಗಿಡ ನೆಡುವಂಥದ್ದು, ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಒಂದು ಪುಸ್ತಕ ಪೆನ್ ಕೊಡುವಂತ ಕೆಲಸ ಮಾಡಿ, ರಸ್ತೆ ಬದಿಗಳಲ್ಲಿರುವಂತ ಅನಾಥರಿಗೆ, ನಿರ್ಗತಿಕರಿಗೆ ಅನ್ನ ಹಾಕುವಂತ ಕೆಲಸ ಮಾಡಿ ನಿಮ್ಮ ಅಭಿಮಾನ ವ್ಯಕ್ತಪಡಿಸಬೇಕು ಹೊರತು ಎಲ್ಲೋ ಫ್ಲೆಕ್ಸು ಬ್ಯಾನರ್ ಕಟ್ಸಿ ಅಲ್ಲಿರುವಂತ ಕರೆಂಟ್ ಕಂಬಕ್ಕೆ ಸಿಕ್ಕಾಕೊಂಡು ಬಿದ್ದು ಅದನ್ನ ನೋಡೋದಕ್ಕೆ ನಟ ಯಶ್ ಅವ್ರು ಹೋದ್ರೆ ಅವ್ರನ್ನ ನೋಡೋಕ್ ಇನ್ನೊಂದು ಯುವಕ ಹೋಗಿ ಗಾಡಿದಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗಿ ಈ ತರ ಒಂದು ಕೆಟ್ಟ ಘಟನೆಗಳು ನಟ ನಟಿಯರ ಮೇಲೆ ಯಾಕೆ ಒಂದು ಕಪ್ಪು ಚುಕ್ಕೆ ತಂದಿಡುವಂತ ಕೆಲಸ ಮಾಡ್ತೀರಾ? ಅಭಿಮಾನ ಇರ್ಬೇಕು, ಬಟ್ ಈ ತರ ಪ್ರಾಣ ಕಳ್ಕೊಳ್ಳುವಂತ ಅಭಿಮಾನ ಇರಬಾರ್ದು. ಅದೇ ರೀತಿಯಲ್ಲಿ ಆ ನಟ ಯಾರಿರ್ತಾರೋ ಅದು ಎಷ್ಟು ಜಾಗದಲ್ಲಿ ಯಾರೇ ಇರ್ಲಿ, ಆ ಜಾಗದಲ್ಲಿ ಅವ್ರಿಗೆ ವರ್ಷ ಪೂರ್ತಿ, ಅದು ವರ್ಷದಲ್ಲಿ ಸ್ಟಾರ್ಟಿಂಗ್ ಆಗುವಂತ ಜನವರಿ ತಿಂಗಳಲ್ಲಿ ಕೊನೆವರೆಗೂ ಅವ್ರಿಗೆ ನನ್ನ ಹುಟ್ಟು ಹಬ್ಬದ ದಿವಸ ಘಟನೆ ನಡೀತಲ್ಲ ಅಂತ ಹೇಳಿ ವರ್ಷ ಪೂರ್ತಿ ಅವ್ರು ಕೊರಗುವಂತ ಕೆಲಸ ಆಗೋದಿಲ್ವಾ? ಇದು ಅವ್ರ ಮೇಲೆ ಒಂದು ಕಪ್ಪು ಚುಕ್ಕಿ ತಂದಿಡುವಂತ ಕೆಲಸ ಆಗೋದಿಲ್ವಾ? ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಜೀವನದಲ್ಲೂ ಇಂಪಾರ್ಟೆಂಟ್ ಡೇ ಅಂತ ಅಂದ್ರೆ ಅದು ಅವರ ಬರ್ತ್ಡೇ. ಪ್ರತಿಯೊಬ್ಬರಿಗೂ ಹೇಳೋದು ನಿಮ್ಮ ಅಭಿಮಾನ ಅನ್ನೋದು ಅಭಿಮಾನಿಗಳಿಗೆ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ನಟ ನಟಿಯರ ಅಭಿಮಾನಿಗಳಿರ್ಲಿ, ನಿಮ್ಮ ಅಭಿಮಾನ ಅನ್ನೋದು ನೀವಿರುವಂತ ಜಾಗದಲ್ಲೇ ಯಾವ್ದಾದ್ರೂ ಒಂದು ಸೇವೆ ಮಾಡಿ ತೋರಿಸಿ. ನೀವಿರುವಂತ ಜಾಗದಲ್ಲಿ ಯಾರಿಗಾದ್ರೂ ಒಂದು ತುತ್ತು ಅನ್ನ ಹಾಕಿ, ಯಾರಿಗಾದ್ರೂ ಸಹಾಯ ಮಾಡಿ ತೋರಿಸಿ, ಅದು ನಿಮ್ಮ ನಿಜವಾದ ಅಭಿಮಾನ. ಎಲ್ಲಾ ನಟ ನಟಿಯರು ಒಂದು ವಾರದಿಂದ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೂ ಸಹ ನೀವ್ ಈ ತರ ಹೋಗ್ತೀರಾ ಅಂತ ಹೇಳಿ ಅವ್ರಿಗೊಂದು ಕಪ್ಪು ಚುಕ್ಕಿ ತರುವಂತ ಕೆಲಸ ಮಾಡ್ತೀರಾ ಅಂತ ಅಂದ್ರೆ ನೀವ್ ಯಾವ ಸೀಮೆ ಅಭಿಮಾನಿಗಳು? ನೀವೆಲ್ಲಾರುನು ನೀವೆಲ್ಲ ಅಭಿಮಾನಿಗ್ಲಾ? ನಿಮ್ಮ ಅಭಿಮಾನ ಯಾವ ತರ ತೋರಿಸ್ಬೇಕು? ನಿನ್ನೆ ನಡೆದಿರುವಂತ ಘಟನೆ ಅವ್ರ ಕುಟುಂಬಕ್ಕೆ, ನಟ ಯಶ್ ಅವ್ರಿಗೆ, ಅನೇಕ ಜನರು ಯಾರೆಲ್ಲ ಮುಂದಿನ ದಿವಸದಲ್ಲಿ ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಅವ್ರಿಗೆಲ್ಲ ಇದೊಂದು ಕೆಟ್ಟ ಘಟನೆ ಆಗಿ ಕಾಣುತ್ತಲ್ಲ, ಅಯ್ಯೋ ನಟ ಯಶ್ ಅವ್ರದ್ದು ಹುಟ್ಟುಹಬ್ಬದ ದಿವಸ ಈ ತರ ಆಯ್ತು ಅಂತ ಹೇಳಿ ಅದೊಂದು ಕಪ್ಪು ಚುಕ್ಕಿಯಾಗಿ ಉಳಿತೈತಲ್ವಾ? ಬದಲಾಗಿ ಅಭಿಮಾನಿಗಳೇ ಬದಲಾಗಿ, ಅಭಿಮಾನ ಅನ್ನೋದು ಮನ್ಸಲ್ಲಿ ಇರ್ಬೇಕು ಹೊರ್ತು ನೀವು ಮಾಡುವಂತ ಕೆಲ್ಸ ಸೇವೆದಲ್ಲಿ ಇರ್ಬೇಕು ಹೊರ್ತು ಈ ತರ ಬಲಿ ಹಾಕಿ ಕಪ್ಪು ಚುಕ್ಕಿ ತರುವಂತ ಕೆಲ್ಸ ಯಾರೂ ಸಹ ಮಾಡಬೇಡಿ. ಎಲ್ಲ ನಟ ನಟಿಯರು ಅಭಿಮಾನಿಗಳು ಬದಲಾಗಿ ನಿಮ್ಮ ಅಭಿಮಾನ ನೀವಿರುವಂತ ಜಾಗದಲ್ಲಿ ಮಾಡುವಂತ ಸೇವೆ ಕೆಲಸ ಕಾರ್ಯಗಳಲ್ಲಿ ತೋರಿಸಿ. ಫ್ಲೆಕ್ಸು ಬ್ಯಾನರ್ಸ್ ಹಾಕೋದ್ರಲ್ಲಿ, ಕರೆಂಟ್ ಕಂಬಗಳಿರುವಂತ ಜಾಗದಲ್ಲಿ ನಿಮ್ಮ ಪ್ರಾಣ ಕಳ್ಕೊಳ್ಳುವಂತ ಕೆಲಸ ಮಾಡಿ ನಿಮ್ಮ ಕುಟುಂಬಕ್ಕೂ ಆಘಾತ ಆಗುವಂತ ಕೆಲಸ, ಹಾಗೆ ಯಾರು ಸೆಲೆಬ್ರಿಟಿಗಳಿರ್ತಾರೆ ಅವ್ರಿಗೂ ಸಹ ಇದೊಂದು ಆಘಾತ ತಂದಿಡುವಂತ ಕೆಲಸ ಯಾರು ಸಹ ಮಾಡಬೇಡಿ. ನಿಮ್ನು ನಂಬ್ಕೊಂಡು ನಿಮ್ಮ ಕುಟುಂಬ ಇರುತ್ತೆ, ಅದಕ್ಕೆ ಅಪಾಯ ಆಗುವಂತ ಕೆಲ್ಸಕ್ಕೆ ಯಾರು ಸಹ ಕೈ ಹಾಕಕ್ ಹೋಗ್ಬೇಡಿ.
Public Voice, ಇದು ನಿಮ್ಮ ಧ್ವನಿ.